ಇನ್ನು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯ ಪರ ಜನರ ಒಲವು ಹೆಚ್ಚಾಗಿದೆ. ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಗೆಲ್ಲುವುದು ಖಚಿತ ಅಂತ ಮತದಾರರು ಮಾತನಾಡ್ತಾ ಇದ್ದಾರೆ. ಅಂಜಲಿ ನಿಂಬಾಳ್ಕರ್ ಅವರು ಲೋಕಸಭಾ ಅಖಾಡದಲ್ಲಿ ಗೆಲುವನ್ನು ಸಾಧಿಸ್ತಾ ಇದ್ದಾರೆ ಅಂತ ಮತದಾರರು ಹೇಳ್ತಾ ಇದ್ದಾರೆ. ಕಳೆದ ಇಪ್ಪತ್ತು ವರ್ಷಗಳಿಂದ ಬಿಜೆಪಿ ಸಂಸದರು ಏನೇನು ಅಭಿವೃದ್ಧಿ ಮಾಡಿಲ್ಲ. ಉತ್ತರ ಕನ್ನಡ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬಾವುಟ ಹಾರೋದು ಗ್ಯಾರಂಟಿ ಅಂತ ಹೇಳಲಾಗ್ತಾ ಇದೆ. ಅಂಜಲಿ ನಿಂಬಾಳ್ಕರ್ ಗೆಲುವಿನ ವಿಶ್ವಾಸವನ್ನ ಉತ್ತರ ಕನ್ನಡದ ಜನತೆ ವ್ಯಕ್ತಪಡಿಸಿದ್ದಾರೆ. ಅಂಜಲಿ ನಿಂಬಾಳ್ಕರ್ ಅವರೇ ಗೆಲ್ತಾರೆ ಅಂತ ಉತ್ತರ ಕನ್ನಡದ ಜನತೆ ಮಾತನಾಡಿದ್ದಾರೆ.
ಈಗ ಐದು ಗ್ಯಾರಂಟಿಯನ್ನು ಕೊಟ್ಟಿದ್ದಾರಲ್ಲ ಸರ್ ಸರ್ಕಾರದಿಂದ, ಆ ಗ್ಯಾರಂಟಿ ಬಗ್ಗೆ ಈಗ ಕಾಂಗ್ರೆಸ್ ಸರ್ಕಾರ ಬರೋದು ಅಂತ ಒಂದು ಗ್ಯಾರಂಟಿ. ಅಂದರೆ ಮೊದಲು ಏನು ಸವಲತ್ತೇ ಇಲ್ಲಾಗಿತ್ತು. ಈಗ ರೋಡಿಂದಾಗಲಿ ಏನಾಗಲಿ ಇನ್ನೂ ಆಗ್ತಾ ಇದೆ, ಇನ್ನು ಮುಂದೆ ಹೀಗೆ ಆಗಲಿ ಅಂತೇಳಿ ನಾವು ಬೇಡ್ಕೊಳ್ತಾ ಇದ್ದೀವಿ ಸರ್. ಆ ಅಡ್ಡಿ ಇಲ್ಲ ಸರ್, ಅವ್ರು ಮೆಜಾರಿಟಿ ಫುಲ್ಲಿಂದ ಬರ್ತಾ ಇದ್ದಾರೆ.
ಯಾರಿಗೆ?
ಅವ್ರಿಗೆ ಅಂಜಲಿ ಮೇಡಮ್ ಸರ್. ಬಂದ ಕೂಡಲೇ ಯಾವುದಾದ್ರು ಕೆಲಸ ಮಾಡಬೇಕು ಸರ್. ಈ ಯಲ್ಲಾಪುರ ಒಳಗೆ ಯಾವುದು ಯಾವುದು ಇದು ಇಲ್ಲ ಸರ್. ಗೌಂಡಿ ಕೆಲಸ ಅದು ಬಿಟ್ಟು ಯಾವ್ದು ಕೆಲಸ ಇಲ್ಲ ಸರ್ ಯಲ್ಲಾಪುರ ಒಳಗೆ. ಆ ಒಕ್ಕಾರ ಕೆಲಸ ಆ ಬಿಟ್ಟು ಕೆಲಸನೇ ಇಲ್ಲ ಸರ್ ಯಲ್ಲಾಪುರ ಒಳಗೆ. ಆ ಗೌಂಡಿ ಕೆಲಸ ಮತ್ತು ಈ ಅಡಿಕೆ ಹೊಡೆಯೋದು ಅದ್ರ ಬಗ್ಗೆ ಮತ್ತು ಕೆಲಸ ಇಲ್ಲ. ಅಂಜಲಿ ಮೇಡಮ್ ಅವರಿಗೆ ಹಾಕ್ತೀವಿ ಸರ್. ಮತ್ತು ನಾವು ಅದೇ ಸರ್ಕಾರದಿಂದ ಅದೇ ಬೇಡ್ಕೊಳ್ತಾ ಇದ್ದೀವಿ ಸರ್. ನಮ್ಮ ಹೆಂಗಸರ ಬಗ್ಗೆ ಏನಾದರೂ ಅವರಿಗೆ ಸಹಾಯ ಮಾಡಬೇಕು. ಈಗ ಐದು ಗ್ಯಾರಂಟಿಯನ್ನು ಕೊಟ್ಟಿದ್ದಾರಲ್ಲ ಸರ್ ಸರ್ಕಾರದಿಂದ.
ಇಲೆಕ್ಷನ್ ಇದಂದು ಕಾಂಗ್ರೆಸ್ ಅಂತೂ ಫುಲ್ ಮೆಜಾರಿಟಿ ಇದ್ದಾರೆ.
ಹಾಂ
ಕಾಂಗ್ರೆಸ್ ಬರೋದಂತೂ ಗ್ಯಾರಂಟಿನೇ, ಅದ್ರ ಬಗ್ಗೆ ಏನು ಡೌಟೇ ಇಲ್ಲ.
ಹಾಂ ಮೇಡಮ್ ಅಂಜಲಿ ಮೇಡಮ್ ಅವರು, ಹಾಂ ಅವ್ರಿಗೆ ಓಟ.
ಅಂಜಲಿ ಮೇಡಮ್ ಅವರೇ ಬರ್ತಾರೆ, ಅವ್ರಿಗೆ ಓಟ್ ಹಾಕೋದು ನಮ್ಮದು.
ಹಾಂ ಯಾಕೆ ಅವ್ರಿಗೆ ಯಾಕೆ ಹಾಕ್ತೀರಿ ಓಟು?
ಹ್ಞೂ ಅವ್ರಂತಂದ್ರೆ ನಮಗೊಂದು ಸ್ವಲ್ಪ ಸವಲತ್ತು ಮಾಡಿದಾರಲ್ರಿ ಅವರು ಎಲ್ಲ, ಪ್ರತಿಯೊಂದು ಹೆಣ್ಮಕ್ಳಿಗಾಗಲಿ ಅವ್ರು ಕೊಟ್ಟಿದ್ದ ಐದು ಗ್ಯಾರಂಟಿ ಅಂತೂ ಪಾಸ್ ಮಾಡಿದ್ದಾರೆ.
ಹ್ಞೂ ಕಾಂಗ್ರೆಸ್. ಹ್ಞೂ
ಅದ್ರ ಬಗ್ಗೆ ನಾನು ಅವ್ರಿಗೇನೆ ಹಾಕೋದು ನಾವು ಓಟು.
ಹ್ಞೂ ಹ್ಞೂ ಹ್ಞೂ
ಸರಿ, ಬಿ ಜೆ ಪಿ ಅಂತ ಏನಿಲ್ಲ ನಮ್ಮದು, ಅವ್ರಿಗೆ ಓಟು, ಮೇಡಮ್ ಅವ್ರಿಗೇನೆ ಓಟು.
ಹ್ಞೂ ಅವ್ರಿಗೆ ಓಟು, ಮೇಡಮ್ ಅವ್ರಿಗೆ.
ಇಲೆಕ್ಷನ್ ಇದಂದು ಕಾಂಗ್ರೆಸ್ ಅಂತೂ ಫುಲ್ ಮೆಜಾರಿಟಿ ಇದ್ದಾರೆ.
ಬಿಜೆಪಿಯ ಭದ್ರಕೋಟೆಗೆ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಲಗ್ಗೆ ಇಟ್ಟಿದ್ದಾರೆ. ಈ ಸಂಬಂಧಪಟ್ಟಂಗೆ ನಾನೀಗಾಗಲೇ ಅಂತಂದ್ರೆ ಎಲ್ಲ ಇದೇ ಒಂದು ಅಂದ್ರೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಒಂದು ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದಲ್ಲಿದ್ದೀನಿ. ಈ ಒಂದು ಯಲ್ಲಾಪುರ ಕ್ಷೇತ್ರದ ಮತದಾರರು ಏನಂತಾರೆ, ಅಂಜಲಿ ನಿಂಬಾಳ್ಕರ್ ಅವ್ರ ಮೇಡಮ್ ಅವ್ರಿಗೆ ಎಷ್ಟು ಜನ ಇಲ್ಲಿ ಅಂದ್ರೆ ಬೆಂಬಲ ನೀಡ್ತಾರೆ ಅನ್ನೋದ್ರ ಬಗ್ಗೆ ಇಲ್ಲಿ ಸ್ಥಳೀಯ ಮಹಿಳೆಯರನ್ನ ಮಾತಾಡ್ಸ್ತೀನಿ. ಮೇಡಮ್, ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವ್ರ ಮೇಡಮ್ ಅವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕಣದಲ್ಲಿದ್ದಾರೆ, ಏನ್ ಹೇಳ್ತೀರಿ?
ಏನಿಲ್ಲ ಸರ್, ಅವರೇ ಬರಬೇಕು. ಮತ್ತು ವಿದ್ಯಾವಂತರು ಇದ್ದಾರೆ, ಸ್ವಲ್ಪ ವಿದ್ಯೆ ಇದ್ದವರು ಏನಾದರೂ ಒಂದು ಕೆಲಸ ಮಾಡ್ತಾರೆ. ಮತ್ತು ಯಲ್ಲಾಪುರ ಅಂತೇಳಿ ಖಾಲಿ ಹೆಸರಿಗಷ್ಟೇ ಅಂತೇಳಿ ತಾಲೂಕು ಅಂತ ಆಗ್ಬಿಟ್ಟಿದೆ, ಒಂದೇನು ಕೆಲಸ ಆಗಲಿಲ್ಲ. ಇಲ್ಲಿ ಮೇನ್ ಅಂದರೆ ಹೆಣ್ಮಕ್ಳು ಏನೋ ಹೋದರೆ ಒಕಾರಿಗೆ ಕೆಲ್ಸಕ್ಕೆ ಹೋಗಬೇಕು, ಒಂದು ಫ್ಯಾಕ್ಟ್ರಿ ಆಗಲಿ ಒಂದೇನು ಇಲ್ಲ. ಮತ್ತು ಹೆಣ್ಮಕ್ಳು ಸಣ್ಣ ಮಕ್ಕಳು ವಿದ್ಯಾಭ್ಯಾಸ ಕಲಿಯೋ ಮಕ್ಕಳು ಒಂದು ಯೂನಿವರ್ಸಿಟಿ ಆಗಲಿ, ಒಂದು ಇಂಜಿನಿಯರಿಂಗ್ ಕಾಲೇಜ್ ಆಗಲಿ, ಒಂದು ಮೆಡಿಕಲ್ ಕಾಲೇಜ್ ಆಗಲಿ, ಅದೇನೂ ಇಲ್ಲ. ಎಲ್ಲದಕ್ಕೂ ಹೊರಗನೆ ಹೊರಗಡೆನೇ ಹೋಗಬೇಕು. ಮತ್ತೊಂದು ಆಸ್ಪತ್ರೆ ಒಂದು ಏನಾದರೂ ಒಂದು ಮೇಜರಿಂದನೂ ಏನಾದರೂ ಒಂದು ಸೀಕ್ ಆಯ್ತು ಅಂತ ಹೇಳಿದ್ರೆ ಎಲ್ಲದಕ್ಕೂ ಹೊರಗಡೆನೇ ಹೋಗಬೇಕು. ಒಂದು ಅದೇನೂ ಒಂದು ಸೌಲಭ್ಯ ಇಲ್ಲ ನಮಗೆ, ಅದೆಲ್ಲ ಮಾಡಿಕೊಡ್ಬೇಕು ಅಂಥದ್ದೆಲ್ಲ ಸವಲತ್ತು.
ಹ್ಮ್
ಮತ್ತು ಎರಡು ಸಾವಿರ ರೂಪಾಯಿ ಇವರು ಹಾ, ಬರ್ತಾರೆ, ಅವ್ರು ಬರ್ತಾರೆ.
ಈ ಸಲ ಈ ಸಲ
ಸಿದ್ದರಾಮಯ್ಯ ಅವರು ಎರಡ್ ಸಾವಿರ ರೂಪಾಯಿ ಹಾಕ್ತಾ ಇದ್ದಾರೆ, ಅದರಿಂದನೂ ಹೆಣ್ಮಕ್ಳಿಗೆ ಒಳ್ಳೇದಾಗಿದೆ. ಎಲ್ಲಂದ್ರೆ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಗಂಡ್ಮಕ್ಳ ಹತ್ರ ಕೇಳ್ಬೇಕಾಗ್ತದೆ ಹೆಣ್ಮಕ್ಳು. ಫಸ್ಟ್ ಅಂದ್ರೆ ಅವರು ಪಾಕೆಟ್ ಇಂದ ತಗೊಳ್ಳೋದು ಬಿಟ್ಟಿದ್ದಾರೆ, ಗಂಡ್ಮಕ್ಳು ಪಾಕೆ ಗಂಡಂದ್ರ ಪಾಕೆಟ್ ಇಂದ. ಈ ಎರಡ್ ಸಾವಿರ ರೂಪಾಯಿಂದ ಒಳ್ಳೇದಾಗ್ತಾ ಇದೆ ಹೆಣ್ಮಕ್ಳಿಗೆ. ಮತ್ತೆ ಜಾಬಿಗೆ ಹೋಗೋರಿಗೆಲ್ಲ ಬಸ್ ಫ್ರೀ ಮಾಡ್ಕೊಟ್ಟಿದ್ದಾರೆ, ಅವರೆಲ್ಲ ಡೈಲಿ ಹೋಗ್ಲಿಕ್ಕೆ ಬರ್ಲಿಕ್ಕೆ ಒಳ್ಳೇದಾಗ್ತಾ ಇದೆ ಹೆಣ್ಮಕ್ಳಿಗೆ, ಜಾಬ್ ಹೋಗೋರಿಗೆಲ್ಲ. ಮತ್ತೆ ರೇಷನಿಂದ ದುಡ್ಡು ಹಾಕ್ತಾ ಇದ್ದಾರೆ, ಎಲ್ಲ ಒಳ್ಳೇದಾಗ್ತಾ ಇದ್ದಾರೆ, ಎಲ್ಲ ಒಳ್ಳೇದ್ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು. ಅಂಜಲಿ ನಿಂಬಾಳ್ಕರ್ ಅವರೇ ಬರಬೇಕು ಅಂತ ಹೇಳಿ ನಮ್ದು ಇದು ದೇವರಲ್ಲಿ ಇದು ಮಾಡ್ಕೊಳ್ತಾ ಇದ್ದೇವೆ. ಮತ್ತು ನಾವು ಅವರಿಗೆ ಹಾಕ್ತೇವೆ vote.
Okay, thank you madam. ಯಮ್ಮ, ಅಂಜಲಿ ನಿಂಬಾಳ್ಕರ್ ಅವ್ರಿಗೆ ಈ ಸಲ ಎಲೆಕ್ಷನ್ ನಿಂತಾರ, ಯಾರಿಗೆ ಹಾಕ್ತಿ ಓಟ?
ಅಂಬಳ್ ಅಂಜಲಿ ನಿಂಬಾಳ್ಕರ್ಗೆ.
ಹಾ, ಯಾಕೆ ಹಾಕ್ತಿ ಓಟು?
ಹಾಂ ಹಾಂ ಹೌದು, ನಮಗೆ ಕೆಲಸ ಮಾಡಿಕೊಟ್ಟಿದ್ದಾರೆ ಅವರು.
ಏನೆಲ್ಲ ಕೆಲಸ ಮಾಡಿದಾರೆ ಕಾಂಗ್ರೆಸ್ನವರು?
ನಿರ್ಮದಾ ನರ್ಮದಾ ಮೇಡಮ್ ಅವರು ಇದರಿಂದ ನಮಗೆ ಕೆಲಸ ಮಾಡಿಕೊಟ್ಟಿದ್ದಾರೆ ಅವರು.
ಎಲ್ಲ ಗ್ಯಾರಂಟಿ ಎಲ್ಲ ರೊಕ್ಕ ಬಂದಾವ, ಬಸ್ ಫ್ರೀ.
ಹೌದು ಹೌದು ಹೌದು, ಎಲ್ಲ ಅವ್ರದ್ದೇ ನಮಗೆ ಅದು ಸಹಾಯ ಮಾಡಿದ್ದಾರೆ ಭಾಳ.
ಹಾಂ ಹಾಂ ಹ್ಞೂ ಹಿಂಗಾಗಿ ಈ ಸಲ ಓಟು ಕಾಂಗ್ರೆಸ್ಗೆ.
ಹ್ಞೂ ಕಾಂಗ್ರೆಸ್ಸಿಗೆ ನಾವು ಮೊದಲಿಂದ ಕಾಂಗ್ರೆಸ್ಸು, ಈಗೂ ಕಾಂಗ್ರೆಸ್ಸು, ಸಾಯೋ ತನಕ ಕಾಂಗ್ರೆಸ್ಸು.
ಹಾಂ ಹಾಂ ಒಟ್ಟು ಈ ಸಲ ಅಂಜಲಿ ಮೇಡಮ್ ಗೆಲ್ಲಬೇಕು.
ಹೌದು ಹೌದು, ಅವರಿಗೆ ಅವ್ರಿಗೆ ಕಾಂಗ್ರೆಸ್ ಗೆಲ್ಲೇಬೇಕು, ಈ ಸಲ ಗೆಲ್ಲೇಬೇಕು ಕಾಂಗ್ರೆಸ್.
ಹಾಂ ಹಾಂ ಓಕೆ.
ಹ್ಞೂ
ಈ ಹಿಂದ್ಗಡೆ ಸಂಸದರು ಏನು ಕೆಲಸ ಮಾಡಿಲ್ಲ ಇಲ್ಲಿ?
ಏನೂ ಮಾಡಲಿಲ್ಲ.
ಹಾಂ
ಈಗ ಪಾಪ ಅವರೆಲ್ಲ ಮಾಡಿಕೊಟ್ಟಿದ್ದಾರೆ.
ಹಾಂ
ನರ್ಮದಾ ಮೇಡಮ್ ಅವ್ರಿಗೆ ಹೇಳಿ ಎಲ್ಲ ಅವ್ರು ಮಾಡಿಕೊಟ್ಟಿದ್ದಾರೆ.
ಹಾಂ ಹಿಂಗಾಗಿ ಕಾಂಗ್ರೆಸ್ಗೆ ಓಟು.
ಹೌದು.
ಅಮ್ಮಾರ, ಅಂಜಲಿ ನಿಂಬಾಳ್ಕರ್ ಮೇಡಮ್ ಅವ್ರು ಕಣದಲ್ಲಿದ್ದಾರೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ, ಅವ್ರು ಸಪೋರ್ಟ್ ಮಾಡ್ತಿರಿಲ್ಲೋ?
ಹೌದು ರೀ ಸರ್, ಮಾಡ್ತೀವಿ.
ಹಾಂ, ಯಾಕೆ ಸಪೋರ್ಟ್ ಮಾಡ್ತೀರಿ ಅವ್ರಿಗೆ?
ಹ್ಞೂ ಯಾಕಂದ್ರೆ ಸವಲತ್ತು ಮಾಡಿದ್ದಾರೆ.
ಹ್ಞೂ ಕಾಂಗ್ರೆಸ್ ಏನೆಲ್ಲ ಮಾಡೈತಿ?
ಹ್ಞೂ ಮಾಡಿದೆ ಈಗ ಎಲ್ಲ ನಾ ಇದು ಇದು ಗ್ಯಾರಂಟಿ ಮಾಡಿದ್ದಾರೆ, ಬಸ್ ಫ್ರೀ ಮಾಡಿದ್ದಾರೆ, ಎರಡು ಸಾವಿರ ಬರೋಂಗೆ ಮಾಡಿದ್ದಾರೆ, ರೇಷನ್ ದುಡ್ಡು ಹಾಕ್ತಾ ಇದ್ದಾರೆ, ಎಲ್ಲ ಸವಲತ್ತು ಮಾಡಿದ್ದಾರೆ, ಗ್ಯಾರಂಟಿ ಮಾಡಿದ್ದಾರೆ, ಕರೆಂಟ್ ಬಿಲ್ ಫ್ರೀ ಆಗದೆ ಕಾಂಗ್ರೆಸ್ಸಿಗೆ ಹಾಕೋದು.
ಗ್ಯಾರಂಟಿ. ಹಾಂ ಹಾಂ ಹಿಂಗಾಗಿ ಕಾಂಗ್ರೆಸ್ಗೆ. ಹಾಂ, ಅಂಜಲಿ ಮೇಡಮ್ ಗೆಲ್ ಗೆಲ್ಸ್ಕೊಂಡ್ ಬರ್ತೀರಿ.
ಹೌದು ಹೌದು ಸರ್, ಹೌದು.
ಹಾಂ ಹಾಂ ಈಗ ಇಲ್ಲಿ ಏನು ಕೆಲಸ ಮಾಡಿದ್ರ? ಹಿಂದ್ ಕೆಲ ಸಂಸದರಲ್ಲಿ ಬೇರೆದಾರ ಏನು ಕೆಲಸ ಮಾಡಿದ್ರ?
ಏನು ಮಾಡಲೇ ಇಲ್ಲ ಸರ್, ಏನು ಮಾಡಲೇ ಇಲ್ಲ, ಏನು ಬರಲೇ ಇಲ್ಲ.
ಹ್ಞೂ ಹಾಂ ಹ್ಞೂ
ಹ್ಞೂ ಈ ಇಪ್ಪತ್ತು ವರ್ಷದಿಂದ ನಾವು ಇದು ಇದೀವಿ, ಏನು ಮಾಡ್ತಾನೆ ಇಲ್ಲ ಇಲ್ಲಿ.
ಹ್ಞೂ
ಈಗ ನರ್ಮದಾ ಮೇಡಮ್
ಹ್ಞೂ ಇವರು
ಹಾಂ ಹಾಂ
ಇದ್ದವಾಗಿಂದ ಸ್ವಲ್ಪ
ಮೇಡಮ್ ಬಂದಾಗಿಂದ ಸ್ವಲ್ಪ ಏನಾದ್ರು ಮಾಡ್ತಾ ಇದ್ದಾರೆ.
ಹಾಂ ಇವತ್ತು ಈ ಸಲ ಅಂಜಲಿ ಮೇಡಮ್ಗೆ vote.
ಹೌದು ಸರ್, ಹೌದು.
Okay, thank you madam. ಇಲ್ಲಿ ಇನ್ನೊಬ್ಬರು ಮಹಿಳೆ ಇದ್ದಾರೆ ಸ್ಥಳೀಯರು, ಅವ್ರು ನಾನು ಮಾತಾಡ್ತೀನಿ. ಅಮ್ಮಾರ, ಯಾರಿಗೆ ಈ ಸಲ ಓಟು?
ಕಾಂಗ್ರೆಸ್ ಪ್ರ ಪ್ರತಿಯೊಂದು ಸವಲತ್ತು ನಮಗಿದೆ.
ಹಾಂ,
ಯಾಕಂದರೆ ಎರಡು ಸಾವಿರ ಹಾಕಿದ ಹಾಕಿದ್ದಾರೆ. ಮತ್ತು ಈ ಮೊನ್ನೆ ನಮಗೆ ತಕರಾರಾಗಿತ್ತು, ನಮ್ಮ ಓಣಿ ಅಧ್ಯಕ್ಷರ ರೋಡ್ ಮಾಡಿಕೊಟ್ಟಿದ್ದಾರೆ, ಗಟಾರ್ ಮಾಡಿಕೊಟ್ಟಿದ್ದಾರೆ. ಅದಕ್ಕಾಗಿ ಅವರಿಗೆ ನಾವು ಓಟ್ ಹಾಕೋದು.
ಕಾಂಗ್ರೆಸ್ಗೆ.
ಹಾಂ, ಕಾಂಗ್ರೆಸ್ಸಿಗೆ ಓಟ್.
ಹಾಂ
ಹೌದು, ಯಾಕಂದ್ರೆ ಮತ್ತೆ ಎರಡು ಸಾವಿರ ರೂಪಾಯಿ ಬರ್ತದೆ, ಬಸ್ ಫ್ರೀ ಮಾಡಿದ್ದಾರೆ. ಪ್ರತಿಯೊಂದು ನಮ್ಗೆ ಬಿ ಜೆ ಪಿಯಿಂದ ನಮ್ಗೆ ಯಾವುದೂ ಸವಲತ್ತಿಲ್ಲ.
ಹಾಂ
ಇಷ್ಟು ವರ್ಷ ಬಿ ಜೆ ಪಿನಲ್ಲಿ ಹೆಬ್ಬಾರ್ ನಿಂತಿದ್ರು, ಅವರಿಂದನೂ ನಮಗೆ ಏನು ಹೆಲ್ಪ್ ಇಲ್ಲ. ಈಗ ಏನು ಮಾಡಿದೆ ಅಂದರೆ ನಮ್ಮ ಕಾಂಗ್ರೆಸ್ನ.
ಸಂಸದರು ಅನಂತಕುಮಾರ್ ಹೆಗಡೆ ಇದ್ರಲ್ಲ, ನಾಲ್ಕು ಸಲ ಗೆದ್ರು, ಏನ್ರ ಮಾಡಿದ್ರ?
ಹಾಂ, ಇಲ್ಲ ಇಲ್ಲ, ಮಾಡಲಿಲ್ಲ, ಏನೂ ಮಾಡಲಿಲ್ಲ.
ಹಾಂ ಹಾಂ
ಈ ಕಡೆ ಏನಂತ ಬಂದು ನೋಡಲಿಲ್ಲ ಅವರು.
ಹಾಂ
ಅದಕ್ಕಾಗಿ ನಾವೇನು ಮಾಡುದು, ಈ ಕಾಂಗ್ರೆಸ್ಸೇ ನಮ್ಗೆ ಗೆಲ್ಲಬೇಕು, ಕಾಂಗ್ರೆಸ್ಸಿಗೆ ನಾವು ಓಟ್ ಹಾಕೋರು.
ಅಂಜಲಿ ಮೇಡಮ್ಗೆ ಓಟು.
ಹೌದು, ಅಂಜಲಿ ಮೇಡಮ್ಗೆ ಓಟ್.
ಹಾಂ ಹಾಂ
ಹೌದು, ಮನೆ ಮುರ್ಕೊಂಬಿಟ್ಟಿದ್ರೆ ನಮ್ಮ ಕಾಂಗ್ರೆಸ್ನವರು ಇದೇ ಇದೇ ಗೋಡೆ ಬಿದ್ದಿತ್ತು, ಕಾಂಗ್ರೆಸ್ನವರೇ ಬಂದು ನಮ್ಗೆ ಸಹಕಾರ ಮಾಡಿ ಬಿಟ್ಟಿದೆ.
ಹಾಂ ಹ್ಞೂ
ಮತ್ತು ಬಿ ಜೆ ಪಿ ನಮ್ಗೆ ಏನೂ ಮಾಡಲಿಲ್ಲ. ಹೌದು, ಅದಕ್ಕೆ ಈಗ ನಾವು ಏನು ಅಂಜನಾ ಮೇಡಮಿಗೆ ನಮ್ಮದು ಓಟು, ಅಂಜಲಿ ಮೇಡಮ್ ಗೆದ್ದು ಬಿಡಬೇಕು. ಹೌದು ಹೌದು.
ಓಕೆ, thank you madam.
ಕಳೆದ ನಾಲ್ಕು ಸಲ ಇಲ್ಲಿ ಅಂತಾರೆ ಬಿಜೆಪಿಯ ಸಂಸದರಿದ್ರು, ಆದರೆ ಬಡವರ ಕಷ್ಟಕ್ಕೆ ಇಲ್ಲಿ ಸ್ಪಂದಿಸುವಂತಹ ಕೆಲಸವನ್ನ ಮಾಡಿಲ್ಲ. ಹೀಗಾಗಿ ಇವತ್ತು ನಾವು ಮಸ ಹೊಸ ಮುಖಕ್ಕೆ ಇಲ್ಲಿ ಅಂತಾರೆ ಮಣೆ ಹಾಕ್ತೀವಿ, ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಮೇಡಮ್ ಅವ್ರನ್ನ ನಾವು ಗೆಲ್ಲಿಸ್ಕೊಂಡ್ ಬರ್ತೀವಿ ಅನ್ನೋದು ಯಲ್ಲಾಪುರ ಮತದಾರರ ಮಾತು. ಕ್ಯಾಮರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲರ್ಗೊಪ್ಪ, ಟಿವಿ ಫೈವ್ ಹುಬ್ಬಳ್ಳಿ. ಕಡಲಿನ ತವರು ಜಿಲ್ಲೆ ಉತ್ತರ ಕನ್ನಡ ಲೋಕಸಭಾ ಚುನಾವಣೆ ಕಾವು ರಂಗೇರಿದೆ. ಕಾಂಗ್ರೆಸ್ನ ಹುರಿಯಾಳುವಾಗಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಕಣದಲ್ಲಿದ್ದಾರೆ. ಹೀಗಾಗಿ ಅಂಜಲಿ ನಿಂಬಾಳ್ಕರ್ ಪರವಾಗಿ ಇಲ್ಲಿ ಕ್ಷೇತ್ರದಲ್ಲಿ ಯಾವ ಪರಿಸ್ಥಿತಿ ಇದೆ ಅನ್ನೋದ್ರ ಬಗ್ಗೆ ಇಲ್ಲಿನ ಮತದಾರರನ್ನ ಮಾತಾಡಿಸ್ತೀನಿ. ಸರ್, ಇದು ಮುಂಡಗೋಡು ತಾಲೂಕಿನ ಒಂದು ಚಿಗಳ್ಳಿಯ ಗ್ರಾಮ. ಚಿಗಳ್ಳಿ ಗ್ರಾಮದಲ್ಲಿ ಹೇಗಿದೆ ಕಾಂಗ್ರೆಸ್ಸಿನ ವಾತಾವರಣ?
ಅದು ಚೆನ್ನಾಗಿದೆ ರೀ, ಏನು ತೊಂದರೆ ಇಲ್ಲ.
ಹಾಂ ಹ್ಞೂ
ಈ ವರ್ಷ ಮತ್ತು ಇಷ್ಟು ದಿನ ಅನ್ಕೂ ನಮಗೆ ಹೆಣ್ಮಕ್ಳ ಸೀಟು ಇಲ್ಲಿ ಹಾಕಿದ್ದಿಲ್ಲ, ಈಗ ಹೊಸ ಈ ವರ್ಷ ಹಾಕ್ಯಾರ.
ಹಾಂ ಹ್ಞೂ
ಎಲ್ಲ ಅವಲಂಬನೆ ಅವ್ರ ಮೇಲೆ ಇದೆ, ಕಾಂಗ್ರೆಸ್ ಮೇಲೆ ಇದೆ.
ಹಾಂ
ಕಾಂಗ್ರೆಸ್ಸಿಗೆ ಹೆಣ್ಮಕ್ಳಿಗೆ ಹಾಕಬೇಕು ಅಂತ ಅಂಜಲಿ ನಿಂಬಾಳ್ಕರ್ಗೆ ಓಟು ಹಾಕೋಣ ಈ ವರ್ಷ ಅಂತ ಎಲ್ಲರೂ ತೀರ್ಮಾನ ಮಾಡ್ಯಾರ.
ಮೇಡಮ್ ಹಾಂ ಹಾಂ
ಕೆಲಸಗಳು ಇಲ್ಲಿ ಚಲೋ ಅದಾವೆ. ಉದ್ಯೋಗ ಖಾತ್ರಿ ಕೆಲಸ ಗಿಲ್ಸ ಎಲ್ಲ ಮೂರು ನಾಲ್ಕು ನಾಲ್ಕು ತಿಂಗಳಾಯ್ತು, ಒಬ್ಬರಿಗೆ ಗ್ಯಾಪ್ ಇಲ್ಲ. ಇಲ್ಲಿ ಈ ವರ್ಷ ಅಂತೂ ಬರಗಾಲ ಕೊಟ್ಟಿದೆ, ಈ ವರ್ಷ ಅಂತೂ ಬರಗಾಲ.
ಕಾಂಗ್ರೆಸ್ ಒಳ್ಳೆ ಕೆಲಸ ಕೊಟ್ಟಿದೆ.
ಎರಡು ಸಾವಿರ ರೂಪಾಯಿ ಮೇಲೆ ಭತ್ತ ರೇಟ್ ಇಲ್ಲ. ರೈತನಕರು ಇಲ್ಲಿ ಇಲ್ಲಿ ಈ ಕೆಲಸ ಇಲ್ಲ ಅಂದ್ರೆ ಜೀವನ ಮಾಡೋಕ್ಕಾಗೋದಿಲ್ಲ. ಈಗ ಹೂ ಆ ಕಡೆ ಈ ಕಡೆ ಹಳ್ಳಿ ಕಡೆ ಹೋಗ್ಬೇಕಂದ್ರೆ ಅಲ್ಲಿ ಏನಿಲ್ಲ, ಇಲ್ಲೇ ದುಡ್ಡು ಜೀವನ ಮಾಡ್ಬೇಕು. ಈಗೆಲ್ಲ ಕೆಲವಷ್ಟು ಭಾಗ್ಯ ಕೊಟ್ರೆ ಅವೆಲ್ಲ ತೊಂದರೆ ಇಲ್ಲ. ಹೆಣ್ಮಕ್ಳಿಗೆ ನಮ್ಮ ಗಂಡ್ಮಕ್ಳು ಬರಲಿಲ್ಲ ಅಂದ್ರೆ ಹೆಣ್ಮಕ್ಳು ಬರ್ತಾರೆ, ಹೆಣ್ಮಕ್ಳು ನಮ್ಗೆ ಕೊಡ್ಬೇಕಲ್ಲ, ಏನು ತೊಂದರೆ ಇಲ್ಲ, ಚೆನ್ನಾಗೈತಿ. ಈಗ ಮುಂದೆ ಇನ್ನೂ ಅವರು ಹೆಚ್ಚಿಗೆ ನಮ್ಗೆ ಸರ್ಕ ಜನಕ್ಕೆ ಅನುಕೂಲ ಮಾಡಲಿ, ಅವ್ರಿಗೆ ಅನುಕೂಲ ನಾವು ಓಟ್ ಹಾಕ್ತೇವೆ.
ಮೇಡಮ್ ಅವ್ರಿಗೆ ಓಟ್ ಈ ಸಲ.
ಮೇಡ ಮೇಡಮರಿಗೆ ಓಟು.
ಓಕೆ, Anjali Nimbalkar ಮೇಡಮ್ ಈಗ ನಿಂತಾರ ಎಲೆಕ್ಷನ್ಗೆ, ಏನು ಓಟ್ ಹಾಕ್ತಿರಲ್ಲೋ?
ಹಾಕ್ತೇವೆ ರೀ, ಓಟ್ ಹಾಕ್ತೇವೆ, ಓಟ್ ಹಾಕ್ತೇವೆ ರೀ.
ಹಾಂ ಹಾಂ ಹೆಂಗಿದೆ ಇಲ್ಲಿ ಕಾಂಗ್ರೆಸ್?
ಕಾಂಗ್ರೆಸ್ ಚಲೋ ಐತೆ ರೀ, ಎಲ್ಲನೂ ಮಾಡೈತೆ ರೀ ಕಾಂಗ್ರೆಸ್.
ಹಾಂ, ಏನೆಲ್ಲ ಮಾಡಿದ್ ಕಾಂಗ್ರೆಸ್? ಹಾಂ
ಮತ್ತು ಎರಡು ಸಾವಿರ ರೂಪಾಯಿನೂ ಕೊಟ್ಟೈತಿ, ಎಲ್ಲನೂ ಕೊಟ್ಟೈತಿ, ಎಲ್ಲನೂ ಇದಾಗೈತಿ.
ಹಾಂ ಮನಿ ಕರೆಂಟ?
ಕರೆಂಟ್ ಐತೆ ರೀ, ಎಲ್ಲನೂ ಐತಿ ಸರ್.
ಹಾಂ ಹಾಂ ಒಟ್ಟು ಈ ಸಲ ಮೇಡಮ್ ಅವ್ರಿಗೆ ಗೆಲ್ಲಿಸ್ಕೊಂಡ್ ಬರ್ತೀರಿ?
ಹಾಂ, ಹೌದು ರೀ.
ಹಾಂ, ಮೇಡಮ್ ಅವ್ರಿಗೆ ಗೆಲ್ಲಿಸ್ಕೊಂಡ್ ಬರ್ದ ಒಂದು ಗುರಿ.
ಹ್ಞೂ ರೀ.
Okay, thank you. ಈಗ ಇನ್ನೊಬ್ಬರಿದ್ದಾರೆ ಗ್ರಾಮಸ್ಥರು. ಸರ, ಅಂಜಲಿ ಮೇಡಮ್ ಅವ್ರು ಕಣದಲ್ಲಿ ನಿಂತಾರ ಎಲೆಕ್ಷನ್ಗೆ, ಹೇಗಿದೆ ಎಲೆಕ್ಷನ್ ಇಲ್ಲಿ ಊರಾಗ?
ಇಲ್ಲೇ ಕಾಂಗ್ರೆಸ್ ಐತಿ, ಇಲ್ಲೆಲ್ಲ ಕಾಂಗ್ರೆಸ್ಗೆ ಹಾಕ್ತಾರೆ.
ಹಾಂ ಹಾಂ ಮೇಡಮ್,
ಅಂಜಲಿ ನಿಂಬಾಳ್ಕರ್ಗೆ ಹಾಕೋದು.
ಹಾಂ, ಕಾಂಗ್ರೆಸ್ ಏನೆಲ್ಲ ಮಾಡೈತಿ?
ಪಂಚ ಇದು ಗ್ಯಾರಂಟಿ ಮಾಡೈತಿ,
ಹ್ಞೂ
ಕರೆಂಟಿಗೆ ಎಂಟು ಕೊಡ್ತೈತಿ, ನಮಗೂ ಅನುಕೂಲ ಐತಿ, ಹಾಗಾಗಿ ಹಾಕ್ತೇವೆ.
ಹ್ಞೂ ಅವ್ರಿಗೆ ಈ ಸಲ ಮೇಡಮ್ ಅವ್ರಿಗೆ vote. Okay, thank you sir. Sir, ಹೇಗಿದೆ ಎಲೆಕ್ಷನ್ ಚಿಗಳಿ ಗ್ರಾಮದೊಳಗೆ?
ಎಲೆಕ್ಷನ್ ವಾತಾವರಣ ಎಲ್ಲ ಚಲೋ ಐತ್ರಿ.
ಹ್ಞೂ ಓಯ್
ಈ ಈ ಸಲ ಎಲ್ಲ ಫುಲ್ ಕಾಂಗ್ರೆಸ್ ಅಂತೈತಿ ಇಲ್ಲಿ.
ಹಾಂ
ಅಂಜಲಿ ನಿಂಬಾಳ್ಕರ್ಗೆ ಆರಿಸಿ ತರ್ತೇವೆ ನಾವು, ಹಾಕ್ತೇವೆ.
ಹಾಂ
ಯಾಕಂದ್ರೆ ಅವರು ಹೇಳಿದ ಗ್ಯಾರಂಟಿ ಐದು ಗ್ಯಾರಂಟಿ ಎಲ್ಲ ಪೂರೈಸ್ಯಾರ. ಇನ್ನು ಮುಂದಾದರೂ ಹೆಚ್ಚಿನ ಮಾಡ್ತೇವೆ ಅಂತ ಅನ್ವರ್ಷ ಕೊಟ್ಟಾರ. ಅದಕ್ಕೆ ಇದು ಮಾಡಿ ಇದು ಕೊಡ್ತೇವೆ ನಾವು,
ಹಾಂ Anjali Nimbalkar ಮೇಡಮ್ ಹೋಟ್ರಿ ಸಲ.
ಹಾಕ್ತೇವೆ ಹಾಕ್ತೇವೆ ಒಟ್ಟರು ಅವ್ರಿಗೆ ಹಾಕ್ತೇವೆ.
ಹಾಂ ಮೇಡಮ್. ಹಾಂ
ಸಾಧ್ಯ ಆದಷ್ಟು ನಮ್ಮ ಕೈಲಿ ಆದಷ್ಟು ಹೇಳಿ ಹಾಕಿಸ್ತೇವೆ ಮತ್ತೆ.
ಹ್ಞೂ Okay, thank you sir. ಇಲ್ಲಿ ಅಂತಂದ್ರೆ ಈ ಬಾರಿ ಒಬ್ಬ ಅದೃಷ್ಟವಾದಂತಹ ಮಹಿಳೆ, ಅದರಲ್ಲಿ ಈ ಮಹಿಳೆ ಅಂತಂದ್ರೆ ಈಗ ಈ ಉತ್ತರ ಕರ್ನಾಟಕ ಭಾಗದಲ್ಲಿ ಅಂದ್ರೆ ಉತ್ತರ ಕನ್ನಡದಲ್ಲಿ ಇಪ್ಪತ್ತು ವರ್ಷಗಳ ಬಳಿಕ ಇಲ್ಲಿ ಅಂತಂದ್ರೆ ಕಾಂಗ್ರೆಸ್ ಇಲ್ಲಿ ಅಭ್ಯರ್ಥಿಯನ್ನಾಗಿ ಕಣದಲ್ಲಿರಿಸಿದೆ. ಹೀಗಾಗಿ ನಾವು ಅವರಿಗೆ ಬೆಂಬಲ ನೀಡ್ತೀವಿ. ಕೇವಲ ನಾವು ಮತ ಹಾಕುವುದಷ್ಟೇ ಅಲ್ಲ, ಸಹಿತ ನಮ್ಮ ಗ್ರಾಮದಲ್ಲಿ ಗ್ರಾಮದಲ್ಲಿನ ಜನರಿಗೆ ನಾವು ತಿಳುವಳಿಕೆ ನೀಡಿ ಕಾಂಗ್ರೆಸ್ಗೆ ಮತ ಹಾಕಿಸ್ತೀವಿ, ಅಂಜಲಿ ನಿಂಬಾಳ್ಕರ್ ಮೇಡಮ್ ಅವ್ರನ್ನ ಗೆಲ್ಲಿಸ್ಕೊಂಡು ಬರ್ತೀವಿ ಅನ್ನೋದು ಗ್ರಾಮಸ್ಥರ ಮಾತು. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೊಲರಪ್ಪ, ಟಿವಿ ಫೈವ್, ಉತ್ತರ ಕನ್ನಡ.